ಬಾಬಾರವರು ಮಗುವನ್ನು ರಕ್ಷಿಸಲು ಆ ಒಂದು ಕಾಪಾಡುವ ಒಂದು ಕರುಣೆಯಿಂದ ಆ ಮಗುವನ್ನು ಕಾಪಾಡಲು ತನ್ನ ಕೈಗಳು ಬೆಂದರೂ ಪರವಾಗಿಲ್ಲ, ಆ ಮಗುವನ್ನು ಬದುಕಿಕೊಂಡು ಆ ಮಗು ಬದುಕಿಕೊಂಡಿತಲ್ಲ, ಅದೇ ನನಗೆ ಸಂತೋಷ ಎಂದರು. ಕುಷ್ಠ ಭಕ್ತನ ಸೇವೆ ಇದನ್ನು ತಿಳಿಯೋಣ. ಶ್ರೀ ಸಾಯಿಬಾಬಾವರು ಆ ಕುಷ್ಠ ಕುಷ್ಠ ಅಂತಂದರೆ ಈಗ ಯಾರಿಗೂ ಬರುವುದಿಲ್ಲ ಆ ಒಂದು ಕಾಯಿಲೆ. ಕುಷ್ಠ ಅಂತಕ್ಕಂಥ ಕಾಯಿಲೆ ಬಹಳ ಅದ್ಭುತವಾದ ಕಾಯಿಲೆ ಬರುತ್ತಿತ್ತು. ಅಂತಹವರ ಸೇವೆ ಬಾಬಾರವರು ಮಾಡಿದರೆ ಇದನ್ನು ತಿಳಿಯೋಣ. ಬಾಬಾರವರು ಕೈ ಸುಟ್ಟುಕೊಂಡ ಘಟನೆ ನಡೆದ ಕೂಡಲೇ ಮಾಧವರಾವ ದೇಶಪಾಂಡೆ ಮತ್ತು ನಾನಾ ಸಾಹೇಬ ಚಂದೋಲ್ಕರ್ ಅವರು ಮುಂಬಯಿಯ ಪ್ರಸಿದ್ಧ ವೈದ್ಯರಾದ ಶ್ರೀ ಪರಮಾನಂದವರಿಂದ ಅವರನ್ನು ಚಿಕಿತ್ಸೆ ಮಾಡಿಕೊಳ್ಳುವಂತೆ ಬೇಡಿದರು. ಆದರೆ ಅವರು ಅದಕ್ಕೆ ಸಮ್ಮತಿಸಲಿಲ್ಲ. ಯಾಕೆಂದರೆ ಆ ಕುಷ್ಠ ರೋಗ ಬಂದಿದ್ದವರನ್ನು ಯಾರೂ ಹತ್ತಿರ ಬರೆಸ್ತಿರ್ಲಿಲ್ಲ. ಆಗ ಬಾಬಾರವರು ಅಂಥವರ ಮೇಲೆ ಕರುಣೆ ತೋರಿ ಅವರೇ ಈ ಒಂದು ಸೇವೆ ಮಾಡಲಿ ಅನ್ನೋ ಉದ್ದೇಶದಿಂದ ಬೇರೆಯ ಒಂದು ವೈದ್ಯರನ್ನು ಕರೆಸಲು ಅಥವಾ ಅವರನ್ನು ಭೇಟಿ ಮಾಡಲು ಅನುಮತಿ ನೀಡಲಿಲ್ಲ. ಕೈಸುಟ್ಟಕೊಂಡಾಗಿನಿಂದ ಕುಷ್ಠರೋಗಿಯಾದ ಬಾಗೂಜಿ ಸಿಂಧೆ ಅವರೇ ಅವರ ಉಪಚಾರ ಮಾಡುತ್ತಿದ್ದರು. ಅವರು ಪ್ರತಿದಿನವೂ ದಹಿಸಲ್ಪಟ್ಟ ಜಾಗಕ್ಕೆ ತುಪ್ಪವನ್ನು ಸವರಿ ನೀವಿ ಅದರ ಮೇಲೆ ಹಸಿರು ಎಲೆ ಇಟ್ಟು ಬಟ್ಟೆ ಕಟ್ಟುತ್ತಿದ್ದರು. ನಾನಾ ಸಾಹೇಬ ಚಂದೋಲಕರ ಅವರು ಮತ್ತು ಡಾಕ್ಟರ್ ಪರಮಾನಂದ ಅವರು ಎಷ್ಟು ಸಾರಿ ವಿನಂತಿಸಿದರು ಬಾಬಾ ಚಿಕಿತ್ಸೆ ಸಮ್ಮತಿಸಲೇ ಇಲ್ಲ. ಪ್ರತಿದಿನವೂ ಬಾಗೂಜಿಯವರೇ ಸೇವೆ ಮಾಡುತ್ತಿದ್ದರು. ಸ್ವಲ್ಪ ದಿನಗಳ ನಂತರ ಬಾಬಾರವರ ಸಮಾಧಿಯ ತನಕ ಬಾಗೂಜಿಯವರೇ ತೋಳುಗಳಿಗೆ ತುಪ್ಪ ಸವರಿ ನೀವುತ್ತಿದ್ದರು. ಬಾಬಾ ಅವರು ಸ್ವಯಂ ಸಿದ್ಧರಾಗಿದ್ದರು. ಬಾಗೂಜಿಯವರ ಮೇಲಿನ ಮಮತೆಯಿಂದ ಅವರ ಸೇವೆ ಸ್ವೀಕರಿಸುತ್ತಿದ್ದರು. ಬಾಗೂಜಿಯವರು ಪೂರ್ವಜನ್ಮದಲ್ಲಿ ಪಾಪಿಷ್ಠರಾಗಿದ್ದರು. ಆದ್ದರಿಂದ ಅವರಿಗೆ ಕುಷ್ಠರೋಗಿಯಾಗಿದ್ದುದು. ಸಿಂಧೆ ಬಾಹ್ಯದಲ್ಲಿ ಜಿಗುಪ್ಸೆಯಿಂದಲೂ ಅಂತರಂಗದಲ್ಲಿ ಸಂತೋಷಭರಿತರಾಗಿದ್ದರು. ಬಾಬಾ ಅವರ ನಿತ್ಯ ಸೇವೆಯ ಅವಕಾಶ ದೊರಕಿತೆಂದು ಅವರ ಅದೃಷ್ಟವೇ ಸರಿ. ಹಾಗೆಯೇ ಕುಮಾರ ಕಾರ್ಪಡೆ ಅಂತಕ್ಕಂಥವರಿಗೆ ಪ್ಲೇಗ್ ಅಂತ ಒಂದು ಕಾಯಿಲೆ ಯಾವ ರೀತಿ ವಾಸಿಯಾಯಿತು, ಈ ಬಾಬಾ ಅದನ್ನು ಯಾವ ರೀತಿ ವಾಸಿ ಮಾಡಿದರು ಅಂತಕ್ಕಂಥದ್ದು ಇದನ್ನು ತಿಳಿಯೋಣ. ಇದೊಂದು ಬಾಬಾರವರ ಅತ್ಯಾಶ್ಚರ್ಯಕರವಾದ ಲೀಲೆ. ದಾದಾ ಸಾಹೇಬ್ ಅವರ ಧರ್ಮಪತ್ನಿ ಶ್ರೀಮತಿ ಕಾರ್ಪಡೆಯವರು ಕೆಲವು ದಿನಗಳ ಕಾಲ ತಮ್ಮ ಮಗನೊಂದಿಗೆ ಶಿರ್ಡಿಯಲ್ಲಿ ತಂಗಿದ್ದರು. ಅವನಿಗೆ ಮೊದಮೊದಲು ಜ್ವರ ಬಂದು ಬ್ಯೂಬೋಟಿ ಬ್ಯೂಬೋನಿಕ್ ಪ್ಲೇಗ ಅಂಟಿಕೊಂಡಿತು. ತಾಯಿಯಾದ ಶ್ರೀಮತಿ ಕಾರ್ಪಡೆಯವರು ಬಹಳ ಹೆದರಿಕೊಂಡು ಕಂಗೆಟ್ಟರು. ಅವರು ಅಮರಾವತಿಗೆ ಹಿಂದಿರುಗಿ ಹಿಂದಿರುಗಲೋಸ್ಗ ಬಾಬಾರವರ ಅಪ್ಪಣೆ ಪಡೆಯಲು ಬಂದು ಈ ವಿಷಯವನ್ನು ತಿಳಿಸಿದರು. ಆಗ ಬಾಬಾರವರು ದಯಪೂರಿತ ದೃಷ್ಟಿಯಿಂದ ಮಧು ಮಧುವಾಗಿ ಗಗನ ಗಗನವನ್ನು ಕಾರ್ಮೋಡವು ಆವರಿಸಿಕೊಂಡಿದೆ. ಆದರೆ ಅದು ಹಾಗೇ ಇರಲಾರದು, ಕ್ರಮೇಣ ಕರಗಿ ಗಗನವು ಸ್ವಚ್ಛವಾಗುತ್ತದೆ ಎಂದು ಹೇಳುತ್ತಾ ತಮ್ಮ ಕಪಿನಿ ನಿ ಅಂದರೆ ನಿಲುವಂಗಿಯನ್ನು ಮೇಲೆ ಮೇಲಕ್ಕೆತ್ತಿ ತಮಗೆ ಆಗಿದ್ದ ಮೂರು ಗಂಟುಗಳನ್ನು ತೋರಿಸಿ, ನೋಡು, ನಾನು ಭಕ್ತರಿಗೋಸ್ಕರ ಕಷ್ಟವನ್ನು ಅನುಭವಿಸಬೇಕಾಗಿದೆ, ಅವರ ಕಷ್ಟಗಳೆಲ್ಲವೂ ನನ್ನವು ಎಂದರು. ಒಂದು ಏಕೈಕ ವ ಏಕೈಕವಾದ ಮತ್ತು ಅತ್ಯಾಶ್ಚರ್ಯಕರವಾದ ಲೀಲೆಯನ್ನು ನೋಡಿ. ಅಲ್ಲಿ ನೆರೆದಿದ್ದ ಜನಸ್ತೋಮವು ಸಂತರು ಹೇಗೆ ತಮ್ಮ ಭಕ್ತರಿಗೋಸ್ಕರ ಕಷ್ಟವನ್ನು ಅನುಭವಿಸುತ್ತಾರೆ ಎಂಬುದು ಮನಗಂಡಿತು. ಸಂತರ ಮನಸ್ಸು ಮೇಣದ ಹಾಗೆ ಮೃದುವಾಗಿರುತ್ತದೆ, ಮೇಲಾಗಿ ಸದು ಬೆಣ್ಣೆಯ ಹಾಗೆ ಒಳಗು ಹೊರಗು ಮೃದುವಾಗಿರುತ್ತದೆ. ಅವರು ತಮ್ಮ ಭಕ್ತರನ್ನು ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಪ್ರೀತಿಸುತ್ತಾರೆ ಮತ್ತು ಅವರನ್ನು ತಮ್ಮ ಸ್ವಂತ ಶಿಶುಗಳಂತೆ ಕಾಪಾಡುತ್ತಾರೆ. ಹಾಗೆಯೇ ಪಂಡಾಪುರದ ಪಂಡರೀಪುರದ ಯಾತ್ರೆ ಯಾವ ರೀತಿ ಆಯಿತು ಎಂಬುದನ್ನು ತಿಳಿಯೋಣ. ಇನ್ನು ಶ್ರೀ ಸಾಯಿಬಾಬಾರವರು ತಮ್ಮ ಭಕ್ತರನ್ನು ಹೇಗೆ ಪ್ರೀತಿಸುತ್ತಿದ್ದರು, ಅವರ ಆಶಾ ಆಕಾಂಕ್ಷೆಗಳನ್ನು ಹೇಗೆ ಈಡೇರಿಸುತ್ತಿದ್ದರು ಎಂಬುದನ್ನು ಈ ಘಟನೆಯಲ್ಲಿ ಮನಗಾಣುವಿರಿ. ಕಾನಾ ಸ ದೇಶದಲ್ಲಿಯ ನಾಂದೂರಬಾರದ ಮಾಮಲೆದಾರರಾದ ಶ್ರೀ ನಾನಾ ಸಾಹೇಬ ಚಂದೋಲಕರ ಬಾಬಾರವರ ಪರಮ ಭಕ್ತರು. ಅವರಿಗೆ ಪಂಡರಾಪುರಕ್ಕೆ ವರ್ಗವಾದ ಹುಕುಂ ಬಂದಿತು. ನಿಜವಾಗಿಯೂ ಭಕ್ತನ ಅಪರಿಮಿತವಾದ ಭಕ್ತಿಗೆ ಬಾಬಾ ಮೆಚ್ಚಿದರವರಷ್ಟೇ. ಏಕೆಂದರೆ ಭೂವೈಕುಂಠವಾದ ಪಂಡರಾಪುರದಲ್ಲಿ ನೆಲೆಸಲು ಸಿಕ್ಕಿದ ಅವಕಾಶಕ್ಕಿಂತ ಮಿಗಿಲಾದುದೇನಿದೆ? ಅವರು ತಕ್ಷಣವೇ ಕೆಲಸ ಪರಭಾರೆ ವಹಿಸಿಕೊಂಡೇ ಬೇಕಾಗಿದ್ದರಿಂದ ಕೂಡಲೇ ಪ್ರಯಾಣ ಬೆಳೆಸಿದರು. ಶಿರ್ಡಿಗೆ ಸಮಾಚಾರ ತಿಳಿಸಲಿಲ್ಲ. ಅವರು ಯಾರಿಗೂ ತಿಳಿಯದಂತೆ ತಕ್ಷಣವೇ ಶಿರ್ಡಿಗೆ ಸಮಾಚಾರ ತಿ ಶಿರ್ಡಿಗೆ ಸಮಾಚಾರ ತಿಳಿಸಲಿಲ್ಲ. ಅವರು ಯಾರಿಗೂ ತಿಳಿಯದಂತೆ ತಕ್ಷಣವೇ ಶಿರ್ಡಿಗೆ ಹೋಗಿ ಬಾಬಾರವರ ದರ್ಶನ ಮಾಡಿಕೊಂಡು ನಂತರ ಪಂಡರಾಪುರಕ್ಕೆ ಹೋಗಬೇಕೆಂದಿದ್ದರು. ಅವರು ಶಿರ್ಡಿಗೆ ಹೊರಟಿದ್ದು ಯಾರೂ ತಿಳಿದಿರಲಿಲ್ಲ. ಆದರೆ ಸರ್ವವ್ಯಾಪಿಯೋ ಅಂತರ್ಯಾಮಿಯೋ ಆದ ಶ್ರೀ ಸಾಯಿಬಾಬಾರವರಿಗೆ ತಿಳಿದಿರುವುದೇನಿದೆ? ನಾನಾ ಸಾಹೇಬ ತಿಳಿಯದಿರುವುದೇನಿದೆ? ನಾನಾ ಸಾಹೇಬರು ಶಿರ್ಡಿಗೆ ಸ್ವಲ್ಪ ದೂರದಲ್ಲಿಯೇ ಇದ್ದ ನೀಮಂಗಾವ ಸಮೀಪದಲ್ಲಿದ್ದ ಸಮೀಪಿಸುತ್ತಿದ್ದ ಕ್ಷಣದಲ್ಲಿಯೇ ಬಾಬಾರವರು ತಮ್ಮ ಜ್ಞಾನ ದೃಷ್ಟಿಯಿಂದ ಅದನ್ನು ಅರಿತು ಮಸೀದಿಯಲ್ಲಿ ಮಾಳ್ಸಾಪತಿಯವರ ಮತ್ತು ಇತರರೊಡನೆ ಸಂಭಾಷಿಸುತ್ತಿರುವಾಗ ತಕ್ಷಣವೇ ಪಂಡರಾಪುರದ ಬಾಗಿಲು ತೆರೆದಿದೆ, ಆಗ ನಾವೆಲ್ಲರೂ ಭಜನೆ ಮಾಡೋಣ ಎಂದರು. ಅನಂತರ ನಾನು ನನ್ನ ದೇವರ ವಾಸಸ್ಥಾನವಾದ ಪಂಡರಾಪುರಕ್ಕೆ ಹೋಗಿ ನೆಲೆಸುವೆ ಎಂದು ಭಜನೆಯನ್ನು ಆರಂಭಿಸಿದರು. ಭಕ್ತರೆಲ್ಲರೂ ಜೊತೆಗೂಡಿ ಭಜನೆ ಮಾಡಲು ಆರಂಭಿಸಿದರು. ನಾನಾ ಸಾಹೇಬರು ಕುಟುಂಬ ಸಮೇತ ಬಂದು ಬಾಬಾರವರಿಗೆ ನಮಸ್ಕರಿಸಿ ಪಂಡರಾಪುರಕ್ಕೆ ತಾವು ನನ್ನನ್ನು ನನ್ನೊಡನೆ ಬರಬೇಕು ಎಂದು ಪ್ರಾರ್ಥಿಸಿದರು. ಆಮಂತ್ರಣ ಅನವಶ್ಯಕವಾಗಿತ್ತು, ಏಕೆಂದರೆ ಬಾಬಾರವರು ಈ ಹಿಂದೆಯೇ ಪಂಡರಾಪುರಕ್ಕೆ ಹೋಗುವ ಇಚ್ಛೆಯಿಂದ ಭಜನೆಯಾರಂಭಿಸಿದ್ದಷ್ಟರ ಭಜನೆಯಾರನ ಆರಂಭಿಸಿದರಷ್ಟೇ. ಇದನ್ನು ಕೇಳಿದ ನಾನಾ ಸಾಹೇಬರ ಮನಸ್ಸು ಕರಗಿ ಅವರು ಬಾಬಾರವರ ಪಾರ ಪಾದಾರವಿಂದಗಳಿಗೆರಗಿದರು. ಅನಂತರ ಅವರ ಆಶೀರ್ವಾದ ಊದಿ ತೆಗೆದುಕೊಂಡು ಪಂಡರಾಪುರಕ್ಕೆ ಪ್ರಯಾಣ ಬೆಳೆಸಿದರು. ಸಾಯಿರಾಮ್, ಸಾಯಿ ಪ್ರಣಾಮ್. ಇದು ಏಳನೇ ಅಧ್ಯಾಯವನ್ನು ಮುಗಿದು ಎಂಟನೇ ಅಧ್ಯಾಯಕ್ಕೆ ನಾವು ಕಾಲಿಡುತ್ತಿದ್ದೇವೆ. ಈ ಮಧ್ಯದಲ್ಲಿ ನಾವು ಆರನೇ ಅಧ್ಯಾಯ ನಾನು ಕಳಿಸಿದ್ದರೂ ಅದು ತಮಗೆ ತಲುಪಲಿಲ್ಲ. ಈ ಎಂದಾದರೂ ಒಂದಿನ ಆರನೇ ಅಧ್ಯಾಯವನ್ನು ಸಹ ನಾನು ಎಲ್ಲರ ಒಂದು ಕೇಳಲು ಅವಕಾಶ ಮಾಡಿಕೊಡಲು ಭಗವಂತನನ್ನು ಪ್ರಾರ್ಥಿಸುತ್ತಾ, ಮಾನ್ಯರೇ ಎಲ್ಲರೂ ಸಹ ಒಂದು ಯಾವಾಗಲ ಯಾವ ಎಂದರೆ ನಿಮಗೆ ಇಷ್ಟವಾದ ಸಮಯದಲ್ಲಿ ಒಂದು ಸಲವಾದರೂ ಈ ಒಂದು ಸದ್ಗುರು ಸಾಯಿ ಸಚ್ಚರಿತೆಯನ್ನು ಒಂದು ಅಧ್ಯಾಯ ಒಂದು ದಿನದಲ್ಲಿ ನೀವು ಓದಿದ್ದೇ ಆದರೆ ಎಲ್ಲ ಕಷ್ಟಗಳು ಪರಿಹರಿಸು ಪರಿಹಾರವಾಗುತ್ತದೆ. ಮತ್ತು ನಿಮಗೆ ಓದಲು ಅವಕಾಶ ಸಿಗ್ ಇಲ್ಲ ಆದಾಗ ಈ ಒಂದು ಕಥೆಯನ್ನಾದರೂ ನಾನು ಓದಿರುವ ಒಂದು ಕಥೆಯನ್ನಾದರೂ ದಯವಿಟ್ಟು ಎರಡು ನಿಮಿಷ ಆಲಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ. ನಮಸ್ಕಾರ. ಈ ದಿನ ಏಳನೇ ಅಧ್ಯಾಯ.